ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಚಾಕಲಬ್ಬಿ ಗ್ರಾಮಕ್ಕೆ ನೂತನ ಬಸ್ ಸಂಚಾರ ಆರಂಭವಾಯಿತು. ಹುಬ್ಬಳ್ಳಿಯಿಂದ ಬೆಳಗ್ಗೆ ಹನ್ನೊಂದಕ್ಕೆ ಬಿಡುವ ಬಸ್ಸು ಅದಗುಂಚಿ, ಶೆರೆವಾಡ, ಕುಂದಗೋಳ, ಸಂಸಿ ಮಾರ್ಗವಾಗಿ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತಕ್ಕೆ ಚಾಕಲಬ್ಬಿ ಗ್ರಾಮಕ್ಕೆ ಬಂದು ತಲುಪಲಿದೆ. ನೂತನ ಬಸ್ ಸಂಚಾರ ಆರಂಭದಿಂದ ಪ್ರಯಾಣಿಕರು, ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯವರು ಗ್ರಾಮದೇವಿ ಯಲ್ಲವ್ವ ದೇಗುಲ ಮುಂದೆ ಬಸ್ಸನ್ನು ಶೃಂಗರಿಸಿ ವಿಧಿವಿಧಾನಗಳೊಂದಿಗೆ ಪೂಜಾ ಕೈಂಕರ್ಯಗಳನ್ನು ಸಲ್ಲಿಸಿ ನೂತನ ಸಂಚಾರ ಆರಂಭಿಸಿದ ಬಸ್ಸಿಗೆ ತಮ್ಮ ಭಕ್ತಿ ಅರ್ಪಿಸಿದರು.
ಮಾರುತಿ ಕೈಯೊಳಗೆ ದೀಪನು, ಮೈಗೆ ಬೆಳಗುನು ಬಾ. ಅಂದಾದ ಮಾಲಿಗೆ ಚಂದಾದ ಜಾದಿಗೆ ಹೀಗೆ.
ಈ ಭಕ್ತಿ ಸಮರ್ಪಣಾ ಪೂಜೆಯಲ್ಲಿ ಮುಖಂಡರಾದ ಯಲ್ಲಪ್ಪ ಬಾರ್ಕೆರ, ವಿಠ್ಠಲ ಘಾಟ್ಗೆ, ಗುರುನಾಥ್ ಹೊನ್ನಿಹಳ್ಳಿ, ಮುತ್ತು ಕಟಗಿ, ಇಬ್ರಾಹಿಂ ನದಾಪ, ದೇವಪ್ಪ ಕಾಳಿ, ರಮೇಶ್ ಮಾವಿನಕಾಯಿ, ಮಾಂತೇಶ್ ಪೂಜಾರ, ಸದಾನಂದ ಪೂಜಾರ, ಶಂಕರ್ ಕುಂದಗೋಳ, ಗಿರೀಶ್ ಹುಚ್ಚೋಗಿ ಸೇರಿದಂತೆ ಅನೇಕರಿದ್ದರು.